ನಮಸ್ತೆ. ಹೆಸರು ಶ್ರುತಿ, ಮೂಲತಃ ಗುಲ್ಬರ್ಗ ಡಿಸ್ಟಿಕ್. ನಂದು ಪ್ರಸ್ತುತ ಜವಾಬ್ದಾರಿ ಸಂಭಾಗ ಕರ್ನಾಟಕ ಪ್ರಾಥಮಿಕ ಶಿಕ್ಷಣ ಪ್ರಶಿಕ್ಷಣ ಪ್ರಮುಖ. ಇವತ್ತಿನ ಒಂದು ಕಾರ್ಯಕ್ರಮ ಏನಂದರೆ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ. ನಮ್ಮದೊಂದು NGO ಇದೆ, ಏಕಲ್ ಅಭಿಯಾನ ಕರ್ನಾಟಕ ಅಂತೇಳಿ. ಈ ಒಂದು NGOದಲ್ಲಿ ನಮ್ಮ ಒಂದು ಸಣ್ಣ ಸಣ್ಣ ಮಕ್ಕಳಿಗೆ ಸಂಸ್ಕಾರ ಮತ್ತು ಜೊತೆಗೆ ಜಾಗೃತಿ ಕಾರ್ಯಕ್ರಮಗಳು, ಪಾದಪೂಜೆಗಳು, ಒಟ್ಟಾರೆ ಹಿಂದೂ ಸನಾತನ ಧರ್ಮವನ್ನು ಉಳಿಸುವಂಥ ಒಂದು NGO ಇದೆ. ಇದರಲ್ಲಿ ನಾವು ಪಂಚಮುಖಿ ಶಿಕ್ಷಣ ಮುಖಾಂತರ ನಾವು ಶಿಕ್ಷಣ ನೀಡ್ತೀವಿ. ಇದರಲ್ಲಿ ಗ್ರಾಮದ ಸಮಿತಿಯವರಿಗೆ ಮತ್ತು ಹಿರಿಯರಿಗೆ ಮತ್ತು ಮಹಿಳೆಯರಿಗೆ ಎಲ್ಲ ಒಂದು ಸಣ್ಣ ಸಣ್ಣ ಹೆಣ್ಮಕ್ಳಿಗೂ ಕೂಡ ಆರೋಗ್ಯ ಸಂಬಂಧಪಟ್ಟಂಗೆ ಎಲ್ಲ ಜಾಗೃತಿ ಕಾರ್ಯಕ್ರಮಗಳನ್ನು ಹೇಳ್ತೀವಿ. ಅವು ಐದು ಶಿಕ್ಷಣ ಮುಖಾಂತರ ನಡೆಯುತ್ತೆ. ಮತ್ತು ಇವತ್ತು ಮುಖ್ಯವಾಗಿ ನಮ್ಮ ಬೀದರ್ ಡಿಸ್ಟಿಕಲ್ಲಿ ಸುಮಾರು ಆರು ತಾಲೂಕುಗಳಲ್ಲಿ ನಮ್ಮದು ಏಕಲ್ ವಿದ್ಯಾಲಯ ನಡೆಯುತ್ತೆ. ಅದರಲ್ಲಿ ಇವತ್ತಿಂದು ಮಾಸಿಕ ವರ್ಗ ಹಮ್ಮಿಕೊಂಡು, ಮಾಸಿಕ ವರ್ಗ ಅಂದರೆ ತಿಂಗಳ ಮೀಟಿಂಗು. ಅದು ಇವತ್ತು ಬಸವ ಕಲ್ಯಾಣ ಸಂಚು. ಈ ಸಂಚಲ್ಲಿ ಇವತ್ತಿನ ಒಂದು ಸಂಚ್ ಸಮಿತಿ ಅಧ್ಯಕ್ಷರಾದಂಥ ಮಾಣಿಕ್ರಾವ್ ಜಿ ಸರ್ ಅವರು ಕೂಡ ಉಪಸ್ಥಿತಿ ಇದ್ದು, ಜೊತೆಗೆ ಅದೇ ರೀತಿಯಾಗಿ ಹೊಸ ಸಂಚ್ ಸಮಿತಿಯರಾದಂಥ ಮುಖೇಶ್ ಜಿ ಅವರು ಕೂಡ ಉಪಸ್ಥಿತಿದ್ದಾರೆ.
ಲೋಕೇಶ್.
ಜೊತೆಗೆ ಎಲ್ಲ ಒಂದು ಹಳ್ಳಿಯಿಂದ ಬಂದಿರುವಂಥ ಶಿಕ್ಷಕರು, ಅಂದರೆ ಸುಮಾರು ಒಂದೊಂದು ಹಳ್ಳಿಯಲ್ಲಿ 30ರಿಂದ 40 ಮಕ್ಕಳಿಗೆ ಶಿಕ್ಷಣ ಕೊಡುವಂಥ ಇವರು ನಮ್ಮ ಆಚಾರ್ಯರು, ಅವರು ಕೂಡ ಉಪಸ್ಥಿತಿ ಇದ್ದಾರೆ. ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಒಂದು ಸಂತ ಸಮಿತಿಯ ಮೇರೆಗೆ, ಜೊತೆಗೆ ನಮ್ಮ ಅಂಚಲ್ ಕಾರ್ಯಕರ್ತರ ಮೇರೆಗೆ ಎಲ್ಲ ಒಂದು ಪ್ರತಿಯೊಂದು ಹಳ್ಳಿಗೆ ನೋಟ್ಬುಕ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತಿನ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ತುಂಬ ಹೃದಯದ ಧನ್ಯವಾದಗಳು. ಜೈ ಶ್ರೀರಾಮ್.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಶ್ರುತಿ ಅಂತೇಳಿ. ಈ ಒಂದು ನೋಟ್ಬುಕ್ ವಿತರಣೆ ಏನಪ್ಪಾ ಅಂತಂದ್ರೆ, ನಮ್ಮ ಏಕಲ್ ವಿದ್ಯಾಲಯದಲ್ಲಿ ವರ್ಷದಲ್ಲಿ ಎರಡು ಬಾರಿ ಕೊಡ್ತೀವಿ. ಅಂದರೆ ಇದು ಬೆಂಗಳೂರಿಂದ ಬರುತ್ತೆ. ಅಲ್ಲಿ ದೊಡ್ಡ ದೊಡ್ಡ ದಾನಿಗಳು, ಶ್ರೀಮಂತರು ಅವರು ಕೊಟ್ಟಿರುವಂಥ ಒಂದು ಬುಕ್ಗಳು, ಪೆನ್ಗಳು, ಬೋರ್ಡ್ಗಳು, ಚಾರ್ಟ್ಸ್, ಈ ರೀತಿ ವರ್ಷಕ್ಕೆ ಎರಡು ಟೈಮ್ ಬರ್ತಾ ಇರ್ತಾವೆ. ಅವನ್ನ ನಾವು ಗ್ರಾಮಕ್ಕೆ ಮಕ್ಕಳಿಗೆ ಕೊಟ್ಟು ತಲುಪಿಸಿ ಅವ್ರಿಗೆ ಸಂಸ್ಕಾರ ಶಿಕ್ಷಣ ಕೊಡುವಂಥದ್ದೇ ಈ ಒಂದು NGOದ ಸಂಸ್ಥೆ ಇದೆ. ಇಷ್ಟು ಒಂದು ಈ ಒಂದು ಕಾರ್ಯಕ್ರಮದ ನೋಟ್ಬುಕ್ ವಿತರಣೆಯದ ಇವತ್ತಿನ ದಿನ ಹಮ್ಮಿಕೊಂಡಿದ್ದು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ, ಜೈ ಶ್ರೀರಾಮ್.
ಅಧ್ಯಕ್ಷ ಆಗಿದ್ದೀನಿ ತಾಲೂಕದ, ಬಸವಕಲ್ಯಾಣ ತಾಲೂಕದು. ನಾನು ಕಳೆದ ಒಂದು ವರ್ಷದಿಂದ ಈ NGOನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. NGO ಅಂತಂದರೆ ಏನು? ಪ್ರತಿ ಹಳ್ಳಿಗಳಿಗೆ ಒಬ್ಬೊಬ್ಬರು ಆಚಾರ್ಯ ನೇಮಿಸಲಾಗಿದೆ. ಅವರು ಪ್ರತಿ ಮಕ್ಕಳಿಗೆ ಅವ್ರದಂಥ ಹಿಂದೂ ಧರ್ಮ ಬಗ್ಗೆ ಜಾಗೃತಿ ಮೂಡಿಸೋದು, ಗೋ ಹತ್ಯೆ ನಿಷೇಧ ಮಾಡೋದು, ಧರ್ಮಾಂತರಣ ಕಾಯ್ದೆಯನ್ನು ಧರ್ಮಾಂತರಣ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು ಮತ್ತು ನಮ್ಮ ಸನಾತನ ಧರ್ಮ ಬಗ್ಗೆ ಜಾಗೃತಿ ಮೂಡಿಸೋ ಸಲುವಾಗಿ ಅವ್ರಿಗೆ ನಾವು ಇವರು ಆಚಾರ್ಯರಿಗೆ ನೇಮಿಸಲಾಗಿದೆ. ಪ್ರತಿ ಆಚಾರ್ಯರಿಗೆ ನಾವು ಮಕ್ಕಳ 30 ಮಕ್ಕಳಿಗೆ ಅವರು ಪ್ರಶಿಕ್ಷಣ ಕೊಡ್ತಾರೆ. ಸಾಯಂಕಾಲ 5ರಿಂದ ರಾತ್ರಿ 7ವರೆಗೆ ಅವರಿಗೆ ಪ್ರತಿ ಮಕ್ಕಳಿಗೆ ಅವರು ಪಾಠ ಹೇಳೋ ಸಲುವಾಗಿ ಅವ್ರಿಗೆ ನೋಟ್ಬುಕ್ಕ ಮತ್ತು ಪೆನ್ನು, ಪೆನ್ಸಿಲು, ಬೇಕಾದ ಸಾಮಗ್ರಿಗಳು ಅವರಿಗೆ ವಿತರಣೆ ಮಾಡಲಾಗುತ್ತದೆ. ಆ ಸಾಮಗ್ರಿಗಳು ಪ್ರತಿ ದಾನಿಗಳು ಅವರಿಗೆ ನೆರವೇರಿಸ್ಕೊಡ್ತಾರೆ. ಇವತ್ತಿನ ದಿವಸ ನಾವು ನೋಟ್ಬುಕ್ ವಿತರಣೆ ಮಾಡಲಾಗುತ್ತದೆ ಅಂಥೇಳಿ ನಾನು ಎರಡು ಮಾತು ಮುಗಿಸ್ತೀನಿ.